ಕೋಮು ರಾಜಕಾರಣಕ್ಕೆ ಸೋಲಾಯಿತು, ದ್ವೇಷದ ರಾಜಕಾರಣಕ್ಕೂ ಸೋಲಾಯಿತು, ಸೇಡಿನ ರಾಜಕಾರಣಕ್ಕೂ ಸೋಲಾಯಿತು, ಸಮಯ ಸಾಧಕ ಸ್ವಜನ ಪಕ್ಷಪಾತದ ರಾಜಕೀಯಕ್ಕೂ ಸೋಲಾಯಿತು. ಕರ್ನಾಟಕದ ಮೂರೇ ಮೂರು ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ, ಅದು ಕೊಟ್ಟಿರುವ ಸಂದೇಶ ಮಾತ್ರ ಹತ್ತಾರು. ಭಾವನೆಗಳಿಗಿಂತ ಬದುಕು ಮುಖ್ಯ ಎಂಬ ಸಂದೇಶ ಕರ್ನಾಟಕದ ಮೂರು ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶದಲ್ಲಿ ಸ್ಪಷ್ಟವಾಗಿದೆ. ಮೂರು ಕ್ಷೇತ್ರಗಳ ಜನರು ನಮಗೆ ಭಾವನೆಗಿಂತ ನಮಗೆ ಬದುಕು ಮುಖ್ಯ ಎಂಬ ತೀರ್ಪು ಕೊಟ್ಟಿದ್ದಾರೆ. ಇದು ಕೇವಲ ಮೂರು ಕ್ಷೇತ್ರಗಳ ಜನರ ತೀರ್ಪು ಮಾತ್ರ ಅಲ್ಲ, ಪೂರ್ತಿ ಕರ್ನಾಟಕದ ಮನಸ್ಥಿತಿಯನ್ನ ಈ ತೀರ್ಪು ತಿಳಿಸ್ಕೊಟ್ಟಿದೆ. ನಮಗೆ ಭಾವನೆಗಳ ಜೊತೆ ಆಟವಾಡುವ ವಕ್ಫ್ ಗಲಾಟೆ ಬೇಡ, ನಮಗೆ ಬದುಕಿಗೆ ಆಧಾರವಾಗುವ ಗ್ಯಾರಂಟಿ ಯೋಜನೆಗಳು ಬೇಕು ಅನ್ನೋದನ್ನ ಜನರು ಈ ತೀರ್ಪಿನಲ್ಲಿ ಹೇಳಿದ್ದಾರೆ. ಕೋಮು ಘರ್ಷಣೆಗಳಿಂದ ನಮ್ಮ ಹೊಟ್ಟೆ ತುಂಬಲ್ಲ, ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಹೊಟ್ಟೆ ತುಂಬುತ್ತೆ ಅನ್ನೋದನ್ನ ಅವರು ಇವಿಎಂ ಬಟನ್ ಒತ್ತಿ ಹೇಳಿದ್ದಾರೆ. BJP ಯ ಕೋಮು ರಾಜಕಾರಣಕ್ಕೂ ಈ ಬೈ ಎಲೆಕ್ಷನ್ ಮರ್ಮಾಘಾತ ಕೊಟ್ಟಿದೆ. ಹಾಗೆ JDS ನ ಸಮಯ ಸಾಧಕ ಸ್ವಜನ ಪಕ್ಷಪಾತ ರಾಜಕಾರಣಕ್ಕೂ ಪೆಟ್ಟು ಬಿದ್ದಿದೆ. ಕರ್ನಾಟಕದ ಜನರು ಮತ್ತೊಮ್ಮೆ BJP ಯ ವಿಭಜನಕಾರಿ ಸಿದ್ಧಾಂತಕ್ಕೆ ಸೋಲುಣಿಸಿದ್ದಾರೆ. ಕೋಮು ಸಂಘರ್ಷದಲ್ಲಿ ಚುನಾವಣೆಯನ್ನ ಗೆಲ್ಲೋಕೆ ಹೊಂಚು ಹಾಕಿದ್ದ BJP ಯ ಷಡ್ಯಂತ್ರವನ್ನ ಮೂರು ಕ್ಷೇತ್ರಗಳ ಜನರು ಮಟ್ಟ ಹಾಕಿದ್ದಾರೆ. ವಕ್ಫ್ ವಿಚಾರವನ್ನ ಕೈಗೆತ್ತಿಕೊಂಡು ರಾಜಕೀಯ ಲಾಭ ಪಡೆಯಲು ಮುಂದಾಗಿದ್ದ BJP ಗೆ ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರಿನಲ್ಲಿ ಮುಖಭಂಗವಾಗಿದೆ. BJP ಯವರು ವಿಭಜನೆ ಮಾಡಲು ಎಷ್ಟೇ ಪ್ರಯತ್ನ ಮಾಡಿದರೂ ಕರ್ನಾಟಕದಲ್ಲಿ ಶರಣ ಸೂಫಿ ಬಾಂಧವ್ಯ ಇನ್ನೂ ಗಟ್ಟಿಯಾಗೇ ಇದೆ ಅನ್ನೋದು ಈ ಫಲಿತಾಂಶದಲ್ಲಿ ಸ್ಪಷ್ಟವಾಗಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರನ್ನ ಟಚ್ ಮಾಡೋಕೆ ಹೋದ BJP ಯವರ ಸೊಂಟವನ್ನ ಕರ್ನಾಟಕದ ಅಹಿಂದ ವರ್ಗ ಮುರಿದು ಹಾಕಿದೆ. ಸಿದ್ದರಾಮಯ್ಯ ನಮ್ಮ ಪ್ರಶ್ನಾತೀತ ನಾಯಕ ಎಂಬ ಮೆಸೇಜ್ ಅನ್ನ ಬಹುಸಂಖ್ಯಾತ ಅಹಿಂದ ವರ್ಗ ರವಾನಿಸಿದೆ. ಈ ಬೈ ಎಲೆಕ್ಷನ್ನಲ್ಲಿ ಕರ್ನಾಟಕದ ಬಹುಸಂಖ್ಯಾತ ಅಹಿಂದ ವರ್ಗ ಸಿಎಂ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿ ಕೈ ಹಿಡಿದಿದೆ. ಸಿದ್ದರಾಮಯ್ಯ ಕೂಡ ಯಾವ ಹೊಂದಾಣಿಕೆ ಮತ್ತು ರಾಜಿ ಮಾಡದೆ ಈ ಚುನಾವಣೆಯಲ್ಲಿ BJP ಯನ್ನ ಎತ್ತಿ ಒಗೆದು ಹಾಕಿದ್ದಾರೆ. ಅದು ಶಿಗ್ಗಾವಿ ಫಲಿತಾಂಶದಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ. ಸಿಎಂ ಸಿದ್ದರಾಮಯ್ಯವರನ್ನ ಮೂಡಾ ಪ್ರಕರಣದಲ್ಲಿ BJP ಟಾರ್ಗೆಟ್ ಮಾಡಿತ್ತು. ಇಡಿ ಬಲೆಯಲ್ಲಿ ಸಿಲುಕಿಸುವ ಪ್ರಯತ್ನಗಳು ನಡೀತಾ ಇದೆ. ಸಿದ್ದರಾಮಯ್ಯವರಿಗೆ ರಾಜಕೀಯವಾಗಿ ಮಸಿ ಬಳಿಯುವ ಪ್ರಯತ್ನ ಅದರ ಹಿಂದಿದೆ. ಆದರೆ ಈ ದ್ವೇಷ ಅಸೂಯೆಯ ರಾಜಕಾರಣ ಕರ್ನಾಟಕದ ಬಹುಸಂಖ್ಯಾತರಾದ ಅಹಿಂದ ವರ್ಗದ ಕೆಂಗಣ್ಣಿಗೆ ಗುರಿಯಾಗಿರೋದು ಈ ಫಲಿತಾಂಶದಲ್ಲಿ ಸ್ಪಷ್ಟವಾಗಿದೆ. ಮೂರು ಕ್ಷೇತ್ರಗಳಲ್ಲಿ ಅಹಿಂದ ವರ್ಗ ತನ್ನ ಸಿಟ್ಟನ್ನ ತೋರಿಸ್ಕೊಟ್ಟಿದೆ. ಮೂರಕ್ಕೆ ಮೂರು ಕ್ಷೇತ್ರದಲ್ಲಿ ದೋಸ್ತಿಗಳು ಸೋಲಲು ಸಿದ್ದರಾಮಯ್ಯ ಫ್ಯಾಕ್ಟರ್ ಕೂಡ ಕಾರಣವಾಗಿದೆ.
ಇನ್ನು ಕರ್ನಾಟಕದ ರಾಜಕೀಯ ಅಧಿಕಾರಗಳು ಕೇವಲ ಪ್ರಬಲ ಜಾತಿಗೆ ಸೀಮಿತವಾಗಬಾರದು ಎಂಬ ಸಂದೇಶವು ಈ ಫಲಿತಾಂಶದಲ್ಲಿದೆ. ಹಾಗೆ ಕುಟುಂಬ ರಾಜಕಾರಣಕ್ಕೂ ಹೆಚ್ಚಿನ ಮಣೆ ಹಾಕಬಾರದು ಎಂಬ ಸಂದೇಶವನ್ನು ಕೊಟ್ಟಿದೆ. ಒಟ್ನಲ್ಲಿ ಒಂದು ಬೈ ಎಲೆಕ್ಷನ್ ಕರ್ನಾಟಕದ ರಾಜಕಾರಣಕ್ಕೆ, ರಾಜಕೀಯ ಪಕ್ಷಗಳಿಗೆ ಹಲವು ಪಾಠಗಳನ್ನ ಕಲಿಸಿದೆ.